ಅಲ್ಲ, ಈ ಗಿಡ ಎಲ್ಲ ಬೆಳೆಸ್ದೋರು ನಾವು, ನೀರ್ ಹಾಕ್ದೋರು ನಾವು, ಚಂದಾಗ ಪಾಲನೆ ಪೋಷಣೆ ಮಾಡಿದವರು ನಾವು. ಆದ್ರ ಈ ಊರಾಗಿನ ಬಿಡಾಡ್ ಯಾರು, ಊರ್ ಬಿಡಾಡ್ ಯಾರು ಇನ್ನೂ ನಸಕ್ನ್ಯಾಗ ನಸಕ ಹೊಡೆದಿ ಆಗಿರಂಗಿಲ್ಲ, ಇನ್ನೂ ಬೆಳಗ ಹರಿದಿರೋದಿಲ್ಲ. ಬಂದು ನಮ್ಮ ಗಿಡದಾಗಿನ ಹೂವ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರ. ಯಾವ ಕಿತ್ಕೊಂಡು ಹೋಕ್ಕವ ಏನ? ಕೈ ಸೇದ್ಲಿ ಅವಕ್ರು ಅವಕ್ರು, ಹೆಣ ಎತ್ಲಿ ಅವಕ್ರು. ನಾವು ಬೆಳೆಸಿದ ಗಿಡದಾಗ ತಾವು ಹೂವ ಹರ್ಕೊಂಡು ಹೋಗಿ ದೇವ್ರಿಗೆ ಏರಿಸ್ತಾವ. ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ತಾನ, ನಮಗೇನ್ ಒಳ್ಳೇದ್ ಮಾಡ್ತಾನ? ನಾಳೆ ನಾನು ನಶಕ್ನಾಗ ಎದ್ದು ಅಡಿಕೊಂಡು ಕುಂದಿರ್ತೀನಿ. ಯಾವಕ್ಕೆ ಹರ್ಕೊಂಡು ಹೋಗಕ್ಕೆ ಬಿಡಾಡಿ ಗೊತ್ತಾಗತ್ತಕಿನ. ಸಿಕ್ಲಂದ್ರಕಿನ ನಾ ಹಿಟ್ಟಿನ ಚೀಲ ಹರ್ದಂಗ ಹರಿ ಪಲ್ಯನ ಮಾಡ್ತೀನಿ ಆಕಿನ ಬೇಷಂಗ. ಅಯ್ಯ ಅಯ್ಯ ಮೊಮ್ಮಗನ, ನೀ ಯಾಕಯ್ಯಪ್ಪ ಕಣ್ಣಾಗ ನೀರ್ ತುಂಬಿಕೊಂಡು ಅಳಕೋ ಅಂತ ಬಂದಿ? ಆ, ನಾನು ನಿನಗ್ ಬೈಯಕತ್ತಿಲ್ಲಪ್ಪ ಯಪ್ಪ. ಅಯ್ಯೋ ನನ್ನ ಬಂಗಾರ, ನಿನಗೆ ಯಾಕೆ ಬೈಲೆ ಯಪ್ಪ ನಾನು? ಇಲ್ಲೇ ನಮ್ ಗಿಡದಾಗಿನ ಹೂ ಹರ್ಕೊಂಡು ಹೋಗ್ಯಾರ ಬಿಡಾಡಿ ಯಾರು, ಊರ್ ಬಿತ್ರಿ ಯಾರು, ಅವ್ರಿಗೆ ಬೈಯಕತ್ತೇನಿ. ನೀ ಯಾಕೆ ಕಣ್ಣೀರ್ ಸುರ್ಸ್ಕೊಂಡು ನೀ ಬಂದಿ ಇಲ್ಲಿ? ಯಮ್ಮ, ನಾ ಅದಕ್ಕೆ ಅಳಾಕ್ ಕುಂತಿಲ್ಲ. ನನಗ ಹೊಟ್ಟಿ ಬಾಳ್ ನೋಸಕತ್ತೈತಿ. ನಾ ಇವತ್ ಸಾಲಿಗೆ ಹೋಗಕ್ ವಲ್ಯ. ಏನ, ಹೊಟ್ಟಿ ನೋವಾಕತೈತೆ? ಅಯ್ಯೋಯ್ಯೋ, ಏನಾರ ಹಾಳು ಮೂಳು ತಿಂದಿರ್ತೀಯ? ಅದಕ್ಕ ನಾ ಹೇಳ್ತೀನಿ, ಏನಾರ ತಿನ್ಬೇಡಪ್ಪ, ಅಂತದ್ ಅಂತದ್ ಇಂತದು ಚಲೋದ್ ಮನ್ಯಾಗ ಊಟ ಮಾಡು, ರೊಟ್ಟಿ ಪಲ್ಯ ಅನ್ನ ಸಾರು. ಅಂಗಡ್ಯಾಗ ಅದು ಇದು ತಿನ್ಬೇಡ, ಯಾವಾಗ ಮಾಡಿಟ್ಟಿರ್ತಾವ ಏನ ಅಂತ ಎಷ್ಟು ಹೇಳ್ತೀನಿ. ನನ್ನ ಮಾತ ಕೇಳೋದಿಲ್ಲ ನೀನು. ಬರೇ 2 ರೂಪಾಯಿ ಕೊಡಿ ಅಮ್ಮ, 4 ರೂಪಾಯಿ ಕೊಡಿ ಅಮ್ಮ ಅಂತ ಅಂತೀರಿ. ಅಲ್ಲಿ ಅಂಗಡ್ಯಾಗ ಯಾವಾಗ ಮಾಡಿಟ್ಟಿರ್ತಾನ, ಯಾವ ಏನ ಎಲ್ಲ ತಂದಿಟ್ಟಿರ್ತಾರ ಅವ್ರು. ನೀವು ಹೋಗಿ, ಸಣ್ಣ ಹುಡುಗರು ಪಾಪ, ನಿಮಗೇನು ಗೊತ್ತಾಕತಿ? ಹೋಗಿ ತಗೊಂಬಂದು ತಿಂದು ಈಗ ನೋಡು ಹೊಟ್ಟೆ ನೋಸ್ಕೊಂಡು ಅಳ್ಕೊಂತ ಬಂದಿದಿ. ಅಯ್ಯಯ್ಯ, ಅಳಬೇಡ ಬಿಡಪ್ಪ. ಹ್ಞೂನಮ್ಮ, ನಾ ಇವತ್ತು ಸಾಲಿಗೆ ಹೋಗಕ್ ವಲ್ಯ. ಹೋಗ್ಲಿ ಬಿಡು, ಹೊಟ್ಟೆ ನೋವಾಕತೈತಂತಿ. ಮತ್ ಸಾಲ್ಯಾಗ ಹೋಗಿ ಎಲ್ಲ ಚರಿಕಿ ತಗೊಂಡ್ ಬಂತಂದ್ರ ಅಲ್ಲೆಲ್ಲಿ ಹೋಗಿ ಮತ್ತ? ಬರೀ ಇದನ್ನ ಮಾಡ್ಕೊಂತ ಹೋಗ್ತೇನ, ಅಡ್ಡಾಡ್ಕೊಂಡ್ ಕುಂದಿರ್ತೇನ? ಬ್ಯಾಡ್ ಬಿಡು, ಇಲ್ಲೇ ಚಾ ಮತ್ತ ಪಾರ್ಲೆಜಿ ಬಿಸ್ಕೆಟ್ ತಿನ್ನು. ಹೊಟ್ಟೆ ಜಾಡ್ಸೋದು ಕಮ್ಮಿ ಆಗತ್ತ ಏನ? ಹ್ಞೂನಮ್ಮ, ನಂಗೆ ಬಾಳ ಅಂದ್ರ ಬಾಳ ಹೊಟ್ಟೆ ನೋಸಕತೈತಿ, ಅದಕ್ಕ ಸಾಲಿಗೆ ಹೋಗಕ್ ವಲ್ಯ ಅಂದೆ ನಾನು. ಬಾಳ ನೋಸಕತೈತೆ? ಅಯ್ಯೋ ಅಯ್ಯೋ, ನಡಿ ಹಂಗಾರ ಡಾಕ್ಟರ್ ಕಡೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣಂತ, ಕಮ್ಮಿ ಆಕತಿ. ಅಯ್ಯಯ್ಯೋ, ಈ ಅಮ್ಮ ಬ್ಯಾರೆ ಇಂಜೆಕ್ಷನ್ ಅಂತಾಳ. ನಂಗೆ ನೋಡಿದ್ರೆ ಇಂಜೆಕ್ಷನ್ ಬೇಡ, ಏನು ಬೇಡ. ನಂಗೆ ಹೊಟ್ಟೆನೂ ನೋಸಕತ್ತಿಲ್ಲ. ನಾ ಹಂಗ ಸುಮ್ಮನೆ ನಾಟಕ ಮಾಡಕತ್ತೇನಿ. ನಿನ್ನೆ ಸರ್ 10 ಪೇಜ್ ಶುದ್ಧ ಬರ ಬರ್ಕೊಂಬ ಅಂದಿದ್ರು, ಬರದೇ ಇಲ್ಲ ನಾನು. ನಾ ಅದಕ್ಕೆ ನಾಟಕ ಮಾಡಕತ್ತೇನಿ. ಇವ್ರು ನೋಡಿದ್ರ, ನಮ್ಮಮ್ಮ ನೋಡಿದ್ರೆ ಇಂಜೆಕ್ಷನ್ ಅಂತಾಳ. ಏನ್ಲ, ಏನ್ ಯೋಚನೆ ಮಾಡಕತ್ತಿ? ಏನಿಲ್ಲ ಅಮ್ಮ, ಬ್ಯಾಡ ನಂಗೆ ಇಂಜೆಕ್ಷನ್, ನೋತತ್ ನನಗ, ಬ್ಯಾಡ. ಇಲ್ಲಿ ತಗೋ, ಇಲ್ಲೇ ಚಾ ಬಿಸ್ಕೆಟ್ ತಿಂದು ಮಕ್ಕೊಂತೀನಿ, ಕಮ್ಮಿ ಆಗತ್ತ. ಅಯ್ಯಯ್ಯ, ಬ್ಯಾಡಯ್ಯಪ್ಪ, ಒಂದ್ ಇಂಜೆಕ್ಷನ್ ಮಾಡ್ಸಬೇಕ ನಿನಗ. ಮತ್ ಹೊಟ್ಟೆ ಬಾಳ ನೋಸಕತ್ತೈತಂದಿ ಈಗರ. ಮತ್ ಈಗ ನೋಡಿದ್ರೆ ಮತ್ ಒಲ್ಲೆ ಅಂತಿ. ಅಯ್ಯಯ್ಯೋ ಬ್ಯಾಡಪ್ಪ, ಮತ್ತೇನ್ರ ಆದಿಗಿದ್ರೆ ಏನ್ ಮಾಡೋದು? ಕಮ್ಮಿ ಆಗ್ಲಿಕ್ಕೆ ಏನ್ ಮಾಡ್ತಿ? ಆ ಇಂಜೆಕ್ಷನ್ ಮಾಡ್ಸೇ ಬಿಡುನ್ ಬಾ. ಏನಂತ್ರಿ ಅತ್ತಿಯವ್ರ, ಇವತ್ತೇನ್ ಹೇಳಕತ್ತಾನ್ರಿ ನಿಮ್ಮ ಮೊಮ್ಮಗ? ಅಯ್ಯಯ್ಯ, ಅವಂಗೇನ ಬಾಳ ಹೊಟ್ಟೆ ನೋಸಾಕತೈತಂತ, ಹೊಟ್ಟೆ ಜಾಡ್ಸಾಕತೈತಂತ. ಅದಕ್ಕ ಸಾಲಿಗೆ ಹೋಗಕ್ ಒಲ್ಲೆ ಅನ್ನ, ಆತ್ ಬಿಡು ಅಂತೇಳಿ ಸುಮ್ನಾದೆ. ಅಯ್ಯಯ್ಯ ರೀ ಅತ್ತಿಯವ್ರ, ಸುಳ್ಳು ಹೇಳ್ತಾನ್ರಿ ಅವ. ಹೊಟ್ಟೆ ನೋಸಾತೈತಿ, ನಂಗೆ ಜ್ವರ ಬಂದವು ಅಂತ ಬರೇ ನಾಟಕ ಮಾಡ್ತಾನ್ರಿ ಅವ ಸಾಲಿ ತಪ್ಸಾಕ. ಅವನ ಮಾತ್ ನಂಬೇಡ್ರಿ ನೀವು. ಹೇ ಸುಮ್ನಿರ, ಬಾಯಿ ಮುಚ್ಚ. ಅವನ್ ದೊಡ್ಡವನ, ದೊಡ್ಡ ಗಣಮಗನ ಅವ ಸುಳ್ಳು ಹೇಳಿ ಮೋಸ ಮಾಡಾಕ? ಅಯ್ಯ, ಸಣ್ಣ ಹುಡುಗರಿಗೆ ಹಿಂಗಂತೀಯಲ್ಲ ನೀನು, ಪಾಪ ಅವಕ್ಕೇನ್ ಗೊತ್ತಾಗತ್ತೆ ಯಾವ ಕೂಸಿಗೆ? ಅಯ್ಯೋಯ್ಯೋ, ನೀವ್ ಅನ್ಕೊಂಡಷ್ಟು ಈ ಬಲೆ ಅದಂತ ತಗೋರಿ ಅವ. ನೀವ್ ಅನ್ಕೊಂಡಷ್ಟು ಈಸಿ ಇಲ್ರಿ ಅವ. ಏನ್ ಈಸಿನ ಬಾಜಿನ? ನಡಿ, ಒಂದು ದವಾಖಾನಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರೋಣ ಅಂತ ಅವಂಗ. ಆತ್ ತಗೋರಿ, ನಡ್ರಿ ಹೋಗುಣ. ತಡ್ರಿ, ರೊಕ್ಕ ತಗೊಂಡ್ ಬರ್ತೀನಂತ. ಯವ್ವ, ನಂಗೆ ಇಂಜೆಕ್ಷನ್ ಬ್ಯಾಡ, ನಾನು ಇಲ್ಲೇ ಚಾ ಬಿಸ್ಕೆಟ್ ತಿಂದು ಮಕ್ಕೊಂತೇನಿ, ನಂಗೆ ಇಂಜೆಕ್ಷನ್ ಬ್ಯಾಡ ಬೇವ್ವ. ಅಯ್ಯಯ್ಯ, ಮತ್ ಬಾಳ್ ಹೊಟ್ಟೆ ನುಸಕತೈತಂತಿ, ನಡಿ ಹೋಗಿ ಮಾಡ್ಸೇ ಬಿಡು ಇಂಜೆಕ್ಷನ್. ಮತ್ತ ಆರಾಮ ಆಗ್ಬೇಕು ಬ್ಯಾಡ ನಿನ್ಗ? ಮತ್ ನಾ ಸಾಲಿಗೆ ಹೋಗ್ಬೇಕು. ಯವ್ವ, ಸಾಲಿಗೆ ಹೋಗಿ ಸರ್ ಕಡೆ ಬೈಸ್ಕೊಳ್ಳೋತ ಚಲೋ ಇತ್ತು ನೋಡ ಇಂಜೆಕ್ಷನ್ ಮಾಡಿಸೋದ್ ಬದ್ಲಿ. ಯವ್ವ. ತಡ್ರಿ ಅತ್ತಿಯವ್ರ, ರೊಕ್ಕ ತಗೊಂಡ್ ಬರ್ತೇನಿ, ನಿಂದ್ರಿ ಇಲ್ಲೇ. ಇಲ್ಲೇ ನಮ್ಮ ಊರಾಗ ಐತಲ್ಲ ಈರಣ್ಣನ ದವಾಖಾನಿ, ಅಲ್ಲಿ ಹೋಗಿ ಮಾಡಿಸ್ಕೊಂಡ್ ಬರೋಣಂತ್ರಿ.